ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Peace lily ಪ್ಲ್ಯಾಂಟ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ಪ್ಲ್ಯಾಂಟ್ ತುಂಬ ಜನರಿಗೆ ಗೊತ್ತಿರೋ ಹಾಗೆ ಏರ್ ಪ್ಯೂರಿಫೈ ಮಾಡುತ್ತೆ. ಇದನ್ನು ವಾಸ್ತು ಪ್ಲ್ಯಾಂಟ್ ಅಂತಲೂ ಕರೀತಾರೆ ಅಥವಾ ಗುಡ್ ಲಕ್ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಆದರೆ ಈ ಪ್ಲ್ಯಾಂಟ್ ನೇಚರ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈ peace lily plant air purify ಮಾಡೋದ್ರಿಂದ ಇದನ್ನು ಹೆಚ್ಚಾಗಿ ಎಲ್ಲರೂ ಇಂಡೋರ್ ಪ್ಲ್ಯಾಂಟ್ಗೆ ಅಂತಲೇ ತೊಗೊಂಡು ಬರ್ತಾರೆ. ಪೂರ್ತಿ ಇಂಡೋರಲ್ಲಿ ಇಟ್ಟರೂ ಕೂಡ ಈ ಪ್ಲ್ಯಾಂಟ್ ಚೆನ್ನಾಗಿ ಬರಲ್ಲ. ಮೀಡಿಯಮ್ ಸನ್ಲೈಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈ ಗಿಡದ ಬ್ಯೂಟಿ ಇರೋದೇ ಎಲೆ ಮತ್ತು ಹೂವಲ್ಲಿ. ಡಾರ್ಕ್ ಗ್ರೀನ್ ಎಲೆಗಳ ಮಧ್ಯೆ ವೈಟ್ ಫ್ಲವರ್ಸ್ ತುಂಬ ಒಳ್ಳೆ ಕಾಂಬಿನೇಷನ್. ಹಾಗೆ ಈ ಗಿಡದ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರೋ ವಿಷಯ ಅಂದರೆ ಈ ಎಲೆಗಳನ್ನ ಹೇಗೆ ಮೇಂಟೈನ್ ಮಾಡಬೇಕು ಮತ್ತು ಈ ಗಿಡಕ್ಕೆ ಎಷ್ಟು ಬೆಳಕು ಬೇಕು ಅನ್ನೋದು. ಇದೆರಡು ವಿಷಯಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಮೋಸ್ಟ್ ಪಾಪ್ಯುಲರ್ ಇಂಡೋರ್ ಪ್ಲ್ಯಾಂಟ್ ಆದರೂ ಕೂಡ ಯಾವಾಗಲೂ ಇಂಡೋರಲ್ಲಿ ಇಡೋದ್ರಿಂದನೂ ಹೂ ಜಾಸ್ತಿ ಬರಲ್ಲ. ಇಂಡೋರಲ್ಲಿ ಇಟ್ಟರೂ ತುಂಬ ಬೆಳಕು ಬೀಳೋ ವಿಂಡೋ ಸೈಡೇ ಇಡಬೇಕು. ಸ್ವಲ್ಪ ಕಡಿಮೆ ಆದರೂ ಕೂಡ ಇದರಲ್ಲಿ ಹೂ ಬರೋದು ಕಡಿಮೆ ಆಗುತ್ತೆ. ನಾನು ಈ Peace lily ಪ್ಲ್ಯಾಂಟ್ನ ಅಬ್ಸರ್ವ್ ಮಾಡಿರೋ ಪ್ರಕಾರ ಇದಕ್ಕೆ ಮೀಡಿಯಮ್ ಲೈಟ್ ಇದ್ರೇ ಹೂ ತುಂಬ ಚೆನ್ನಾಗಿ ಬರುತ್ತೆ. ಇಂಡೋರಲ್ಲಿ ಈ ಗಿಡನ ನಾನು ತುಂಬ ದಿನ ಇಟ್ಟಿದ್ದೆ, ಆದರೆ ಹೊರಗಡೆ ಬಂದಷ್ಟು ಹೂಗಳು ಇಂಡೋರಲ್ಲಿ ಬರ್ತಾ ಇರಲಿಲ್ಲ. ಒಂದು ಸಲ ಹೂ ಬಂದು ಹೋದರೆ ಇನ್ನೊಂದು ಸಲ ಹೂ ಬರೋದಕ್ಕೆ ತಿಂಗಳಾನ್ಗಟ್ಟಲೆ ಟೈಮ್ ಬೇಕಾಗ್ತಾಯಿತ್ತು. ದಿನಕ್ಕೆ ಒಂದು ಗಂಟೆ ಅಥವಾ ಎರಡು ಗಂಟೆನಾದರೂ ಇದಕ್ಕೆ ಬಿಸಿಲು ಬೀಳಲೇಬೇಕು, ಆವಾಗಲೇ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರೋದು. ಇವಾಗ ಫೆಬ್ರವರಿಯಿಂದನೇ ಎಲ್ಲ ಕಡೆ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗುತ್ತೆ. ಈ ರೀತಿ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಈ ಗಿಡದ ಎಲೆಗಳೆಲ್ಲ ಸುಟ್ಟು ಹೋದಾಗತ್ತೆ. ನಾನು ಎಕ್ಸ್ಟ್ರಾ ಇರೋ Peace lily ಪ್ಲ್ಯಾಂಟ್ಗಳನ್ನೆಲ್ಲ ಈ ರೀತಿ ಬಾರ್ಡರ್ ರೀತಿ ನೆಲದ ಮೇಲೆ ಹಾಕಿದ್ದೀನಿ. ಇದರಲ್ಲಿ ನೀವು ನೋಡ್ಬೋದು, ಬಿಸಿಲು ಜಾಸ್ತಿ ಬೀಳೋ ಕಡೆ ಎಲ್ಲ ಎಲೆಗಳೆಲ್ಲ ಪೂರ್ತಿ ಬ್ರೌನ್ ಆಗಿದೆ. ಈ ಲೈನಲ್ಲಿ ಅರ್ಧದಿಂದ ಮುಂದಕ್ಕೆ ಪೂರ್ತಿ ನೆರಳಿರುತ್ತೆ, ಹಾಗಾಗಿ ಆ ಗಿಡಗಳೆಲ್ಲ ಇನ್ನೂ ಹಸಿರಾಗಿದೆ, ಇನ್ನೊಂದು ಸೈಡು ಪೂರ್ತಿ ಬ್ರೌನ್ ಆಗಿದೆ. ಪ್ರತಿ ಸಲ ಸಮ್ಮರ್ ಟೈಮ್ ಬಂದಾಗ ಎಲೆಗಳೆಲ್ಲ ಈ ರೀತಿ ಆಗುತ್ತೆ. ಪುನಃ ಮಳೆಗಾಲ ಶುರುವಾದಾಗ ಈ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೆದ್ರೆ ಹೊಸದಾಗಿ ಬರೋವಂಥ ಎಲೆಗಳೆಲ್ಲ ಪೂರ್ತಿ ಗ್ರೀನಾಗೇ ಬರುತ್ತೆ. ಹಾಗಾಗಿ Peace lily ಪ್ಲ್ಯಾಂಟ್ ಇರೋರೆಲ್ಲ ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ. ಈ ಟೆಂಪ್ರೇಚರ್ಗೆ ಎಲೆಗಳು ಯೆಲ್ಲೋ ಆಗೋದು ಅಥವಾ ಬ್ರೌನ್ ಆಗೋದು ಆಗೇ ಆಗುತ್ತೆ. ಯಾವಾಗ ಟೆಂಪ್ರೇಚರ್ ಕಡಿಮೆ ಆಗಿ ಮಳೆಗಾಲ ಶುರುವಾಗುತ್ತೆ ಆವಾಗ ಪುನಃ ನಾರ್ಮಲಿಗೆ ಬರುತ್ತೆ. ಪಾಟಲ್ಲಿರೋ ಗಿಡಗಳು ಕೂಡ ಇದೇ ರೀತಿ ಒಣಗೋಗಿದ್ರೆ ಆ ಎಲೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ರೀಪಾಟ್ ಮಾಡಿಬಿಟ್ಟು ನೆರಳಲ್ಲಿಡಬೇಕು. ಸ್ವಲ್ಪ ದಿನ ಆದಮೇಲೆ ಅದರಲ್ಲಿ ಹೊಸ ಎಲೆಗಳು ಬಂದೇ ಬರುತ್ತೆ. ಈ ಹೊಸ ಎಲೆಗಳು ಹಸಿರಾಗಿ ಬರುತ್ತೆ. ಈ Peace lily ಪ್ಲ್ಯಾಂಟ್ನ ಪ್ರಾಪಗೇಷನ್ ಮಾಡೋದು ತುಂಬ ಈಸಿ. ಗಿಡದಲ್ಲಿ ಸ್ಟೆಮ್ ಆಗಲಿ ಬ್ರಾಂಚಸ್ ಆಗಲಿ ಇರಲ್ಲ, ಎಲೆ ಮತ್ತು ಹೂವು ಹೊರಡೋದು ಬುಡದಿಂದಾನೆ. ಹಾಗಾಗಿ ಒಂದು ಗಿಡ ಇದ್ದರೆ ಸಾಕು, ತುಂಬ ಗಿಡಗಳಾಗಿ ಮಲ್ಟಿಪಲ್ ಆಗ್ತಾ ಇರುತ್ತೆ.
ಇದರಲ್ಲಿ ನೀವು ನೋಡ್ಬೋದು, ಈ ಬುಡದಲ್ಲಿ ಎಷ್ಟೊಂದು ಗಿಡಗಳು ಕಾಣಿಸ್ತಾ ಇದೆ. ಇದನ್ನು ನಾವು ಸೆಪ್ರೇಟ್ ಮಾಡಿಬಿಟ್ಟು ನೆಡಬಹುದು. ಈ Peace lily ಪ್ಲ್ಯಾಂಟಿನ ಬೇರುಗಳು ತುಂಬ ಆಳಕ್ಕೆ ಬೆಳೆಯಲ್ಲ, ತುಂಬ ಉದ್ದ ಬೆಳೆಯಲ್ಲ. ಹಾಗಾಗಿ ಇದನ್ನು ಈಸಿಯಾಗಿ ನಾವು ಡಿವೈಡ್ ಮಾಡಬಹುದು. ನಾನಿಲ್ಲಿ ಈ ಗಿಡಗಳನ್ನೆಲ್ಲ ಡಿವೈಡ್ ಮಾಡಿಬಿಟ್ಟು ರೀಪಾಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಗಿಡಗಳನ್ನ ಸೆಪ್ರೇಟ್ ಮಾಡಿದಾಗ ಈ ರೀತಿ ಮಣ್ಣಿಲ್ದೇ ಬರೀ ಗಿಡಗಳನ್ನ ಮಾತ್ರ ನಾವು ರೀಪಾಟ್ ಮಾಡಬೇಕಾದ್ರೆ ಈ ರೀತಿ ಸ್ವಲ್ಪ ಹೊತ್ತು ಫಂಗಿಸೈಡಲ್ಲಿ ನೆನೆಸಿಟ್ಟು ರೀಪಾಟ್ ಮಾಡೋದು ಒಳ್ಳೆಯದು. ನಾನಿಲ್ಲಿ ಸಾಫ್ ಅನ್ನೋ ಫಂಗಿಸೈಡ್ನ ಅರ್ಧ ಸ್ಪೂನಷ್ಟು ನೀರಲ್ಲಿ ಹಾಕಿಬಿಟ್ಟು ಆ ನೀರಲ್ಲಿ ಬರೀ ಬೇರುಗಳು ಮಾತ್ರ ಮುಳುಗೋ ಅಷ್ಟು ನೀರನ್ನು ಹಾಕಿಬಿಟ್ಟು ನೆನೆಸಿಟ್ಟಿದ್ದೀನಿ. ಇದರಿಂದ ನಾವು ರೀಪಾಟ್ ಮಾಡಿದಾಗ ಗಿಡ ಹೆಲ್ದಿಯಾಗಿ ಬೆಳೆಯುತ್ತೆ. ಇವಾಗ ನಾನು ಪಾಟ್ ಮಿಕ್ಸ್ ಯಾವ ರೀತಿ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈ Peace lily ಗಿಡಗಳಿಗೆ ತೇವಾಂಶ ಇರೋವಂಥ ಮಣ್ಣಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನಾನು ಅರ್ಧ ಭಾಗದಷ್ಟು ಕೋಕೋಪಿಟ್ ತೊಗೊಂಡಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದಿಷ್ಟು ನಾನು ಕೋಕೋಪಿಟ್ ತೊಗೊಂಡಿದ್ದೀನಿ. ಅಂದರೆ ಒಂದು ಪಾಟ್ ಮಿಕ್ಸಲ್ಲಿ ಫಿಫ್ಟಿ ಪರ್ಸೆಂಟಷ್ಟು ಕೋಕೋಪಿಟ್ ತೊಗೊಂಡಿದ್ದೀನಿ. ಇನ್ನು ಕಾಲು ಕಾಲು ಭಾಗದಷ್ಟು ಕಾಂಪೋಸ್ಟ್ ಮತ್ತು ಮಣ್ಣನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಬೇವಿನ ಪುಡಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೇವಿನ ಪುಡಿನ ಹಾಕೋದ್ರಿಂದ ರೋಗಗಳು ಬರೋದು ಕಡಿಮೆ ಆಗುತ್ತೆ, ಹಾಗೆ ಹುಳುಗಳು ಬರೋದು ಕೂಡ ಕಡಿಮೆ ಆಗುತ್ತೆ. ಇವಾಗ ನಾನು ತೋರಿಸ್ತಾ ಇರೋದು ಪರ್ಲೈಟ್. ಈ Peace lily ಪ್ಲ್ಯಾಂಟ್ಗಳಿಗೆ ನೀರನ್ನು ಹೋಲ್ಡ್ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ನಿಮಗೆ ಸಿಕ್ಕಿದ್ರೆ ಹಾಕ್ಬೋದು ಅಥವಾ ಬರೀ ಕೋಕೋಪೀಟೇ ಸಾಕಾಗುತ್ತೆ. ನಾನಿಲ್ಲಿ ಇವತ್ತಿನ ಪಾಟ್ ಮಿಕ್ಸಿಗೆ ಪರ್ಲೈಟ್ನ ಸೇರಿಸ್ಕೊಳ್ತಾ ಇಲ್ಲ, ಅದ್ರ ಬದಲು ನಾನು ವರ್ಮಿಕ್ಯುಲೈಟ್ನ ಹಾಕೊಳ್ತಾ ಇದ್ದೀನಿ. ಈ ವರ್ಮಿಕ್ಯುಲೈಟ್ ಕೂಡ ನೀರನ್ನು ಹೋಲ್ಡ್ ಮಾಡ್ಕೊಳ್ಳುತ್ತೆ. ಈ ವರ್ಮಿಕ್ಯುಲೈಟ್ ಬಗ್ಗೆನೇ ಒಂದು ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ. ಇದು ಗಿಡಗಳಿಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಆ ವಿಡಿಯೋದಲ್ಲಿ ಚೆಕ್ ಮಾಡ್ಕೋಬಹುದು. ಇವಾಗ ಇದನ್ನು ಪಾಟಿಗೆ ತುಂಬಿಸೋಕೆ ಮುಂಚೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ತೋರಿಸೋ ಪಾಟ್ ಮಿಕ್ಸ್ಗಳಲ್ಲಿ ಹೆಚ್ಚಾಗಿ ಮರಳನ್ನು ಸೇರಿಸ್ಕೊಳ್ತೀನಿ, ಆದರೆ ಈ ವಿಡಿಯೋದಲ್ಲಿ ನಾನು ಮರಳನ್ನು ಹಾಕ್ಕೊಳ್ತಾ ಇಲ್ಲ. ಯಾಕೆ ಅಂದರೆ ಈ Peace lily ಗಿಡಗಳಿಗೆ ಮರಳಿಗಿಂತ ಕೋಕೋಪಿಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮರಳಲ್ಲಿ ನೀರು ತುಂಬ ಬೇಗ ಡ್ರೈನ್ ಔಟ್ ಆಗುತ್ತೆ. ಆದರೆ ಈ Peace lily ಪ್ಲ್ಯಾಂಟ್ಗಳಿಗೆ ನೀರನ್ನು ಹಿಡಿದಿಟ್ಕೊಳ್ಳೋ ಅಂಥ ಪಾಟ್ ಮಿಕ್ಸ್ ಬೇಕು. ಹಾಗಾಗಿ ಕೋಕೋಪಿಟ್ ಮತ್ತು ವರ್ಮಿಕ್ಯುಲೈಟ್ ಆ ಕೆಲಸನ ಮಾಡುತ್ತೆ. ಈ ಗಿಡಗಳನ್ನ ಆರು ಇಂಚಿಗಿಂತ ಚಿಕ್ಕ ಪಾಟ್ಗಳಲ್ಲಿ ಬೆಳಿಬಾರ್ದು. ಬೆಳೆದ್ರೂ ಕೂಡ ಗಿಡಗಳು ಚೆನ್ನಾಗಿ ಬರುತ್ತೆ, ಆದರೆ ಆಗಾಗ ಹೂ ಬರಲ್ಲ. ನಾನಿಲ್ಲಿ ಆರು ಇಂಚಿನ ಪಾಟ್ ತೊಗೊಂಡಿದ್ದೀನಿ, ಆದರೆ ಇದಕ್ಕಿಂತ ದೊಡ್ಡ ಸೈಜಿನ ಪಾಟೇ ತೊಗೋಬೇಕಾಗತ್ತೆ. ಎಂಟು ಇಂಚ್ ಅಥವಾ ಹತ್ತು ಇಂಚಿನ ಪಾಟ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾಕೆ ಅಂದರೆ ಈ ಗಿಡಗಳು ಬುಡದಿಂದನೇ ಮಲ್ಟಿಪಲ್ ಆಗ್ತಾ ಇರುತ್ತೆ. ಹಾಗಾಗಿ ದೊಡ್ಡ ಪಾಟ್ ತೊಗೊಂಡಾಗ ಪಾಟ್ ಫುಲ್ ಕವರ್ ಆಗಿ ಬೆಳೆಯುತ್ತೆ.
Peace lily ಗಿಡಗಳನ್ನ ಬೆಳೆದಿರೋರು ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವು ಹೂಗಳು ಈ ರೀತಿ ಗ್ರೀನ್ ಕಲರ್ ಆಗಿರುತ್ತೆ. ಇದು ಯಾಕೆ ಅಂದರೆ ಇದಕ್ಕೆ ಎರಡು ಮೂರು ರೀಸನ್ ಇರುತ್ತೆ. ಒಂದು, ಹೂ ಹಳೇದಾದಮೇಲೆ, ಹೂವಿಗೆ ಏಜ್ ಆದಮೇಲೆ ಅದು ಗ್ರೀನ್ ಕಲರ್ ಆಗುತ್ತೆ, ಆಮೇಲೆ ಅದು ಒಣಗ್ತಾ ಬರುತ್ತೆ. ಹೂ ಹಳೇದಾದಮೇಲೆ ಒಣಗೋ ಟೈಮಲ್ಲಿ ಈ ರೀತಿ ಗ್ರೀನ್ ಕಲರ್ ಆದರೆ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಅದು ತುಂಬ ನಾರ್ಮಲ್. ಆದರೆ ಕೆಲವು ಗಿಡಗಳಲ್ಲಿ ಸ್ಟಾರ್ಟಿಂಗ್ ಹೂ ಅರಳಬೇಕಾದ್ರೇ ಗ್ರೀನ್ ಕಲರ್ ಇರುತ್ತೆ. ಅದು ಯಾಕೆ ಅಂದರೆ ಎರಡು ರೀಸನ್ ಇರುತ್ತೆ. ಫರ್ಟಿಲೈಸರ್ ಜಾಸ್ತಿ ಆದರೂ ಸ್ಟಾರ್ಟಿಂಗಿಂದನೇ ಗ್ರೀನ್ ಕಲರ್ ಬರುತ್ತೆ. ಇನ್ನೊಂದು ಬಿಸಿಲು ಜಾಸ್ತಿ ಆದರೂ ಕೂಡ ಈ ರೀತಿ ಸ್ಟಾರ್ಟಿಂಗಿಂದನೇ ಗ್ರೀನ್ ಕಲರ್ ಬರುತ್ತೆ. ಹಾಗಾಗಿ ಯಾವ ಕಾರಣಕ್ಕೆ ಗ್ರೀನ್ ಕಲರ್ ಹೂ ಬರ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಈ ಪೀಸ್ ಲಿಲಿಯಲ್ಲಿ ಸ್ಟಾರ್ಟಿಂಗಿಂದನೇ ಮೊಗ್ಗಿಂದನೇ ಬಿಳಿ ಹೂ ಬರಬೇಕು. ಫರ್ಟಿಲೈಸರ್ ಜಾಸ್ತಿ ಆದರೂ ಕೂಡ ಗ್ರೀನ್ ಕಲರ್ ಬರುತ್ತೆ. ಈ ಗಿಡಗಳಿಗೆ ಸಾಮಾನ್ಯವಾಗಿ ಜಾಸ್ತಿ ಫರ್ಟಿಲೈಸರ್ ಬೇಕಾಗಲ್ಲ. ಎರಡರಿಂದ ಮೂರು ತಿಂಗಳಿಗೆ ಒಂದ್ಸಲ ಫರ್ಟಿಲೈಸರ್ ಹಾಕಿದರೆ ಸಾಕಾಗುತ್ತೆ. ಎರೆಹುಳು ಗೊಬ್ಬರ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಡಿ ಎ ಪಿ ಹಾಕೋರು ನಾಲ್ಕರಿಂದ ಐದು ಕಾಳಷ್ಟು ಡಿ ಎ ಪಿ ಹಾಕಿದರೆ ಸಾಕಾಗತ್ತೆ. ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ನ ನಾನು ವೀಡಿಯೋಸಲ್ಲಿ ತೋರಿಸ್ತಾನೆ ಇರ್ತೀನಿ, ಅದನ್ನು ಕೂಡ ಕೊಡ್ಬೋದು. ಬಾಳೆಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಅದನ್ನು ಪೌಡರ್ ಮಾಡಿಬಿಟ್ಟು ಕೂಡ ಹಾಕ್ಬೋದು. ಇನ್ನು ಇದರ ಎಲೆಗಳು ಒಣಗೋ ಟೈಮಲ್ಲಿ ಈ ರೀತಿ ಬ್ರೌನ್ ಆಗೋದು ತುಂಬ ಕಾಮನ್. ಬೇಸಿಗೆಗಾಲದಲ್ಲಿ ತುಂಬ ಬೇಗ ಬ್ರೌನ್ ಆಗ್ತಾ ಇರುತ್ತೆ. ಈ ಬ್ರೌನ್ ಆಗಿರೋ ಎಲೆಗಳನ್ನ ಕಟ್ ಮಾಡಿಬಿಟ್ಟು ತೆಗಿತಾ ಇರಬೇಕು. ಇಂಡೋರಲ್ಲಿ ಈ ಪ್ಲ್ಯಾಂಟ್ನ ಇಟ್ಟಿದ್ರೆ ಎಲೆಗಳ ಮೇಲೆಲ್ಲ ಧೂಳು ಕೂರ್ತಾನೆ ಇರುತ್ತೆ. ಒಂದು ವೇಸ್ಟ್ ಬಟ್ಟೆಯಿಂದ ಆ ಎಲೆಗಳನ್ನ ಆಗಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಈ ಗಿಡ ಮಾತ್ರ ಅಲ್ಲ, ಇಂಡೋರಲ್ಲಿಡೋವಂಥ ಯಾವುದೇ ಪ್ಲ್ಯಾಂಟ್ ಆದರೂ ಅಷ್ಟೇ ಎಲೆಗಳು ಶೈನಿಂಗ್ ಆಗಿ ತುಂಬ ಕ್ಲೀನಾಗಿ ಕಾಣಿಸ್ಬೇಕು ಅಂತಂದರೆ ಆಗಾಗ ಬಟ್ಟೆಯಿಂದ ಒರೆಸಿ ಕ್ಲೀನ್ ಮಾಡ್ತಾನೆ ಇರಬೇಕು. ಇಂಡೋರಲ್ಲಿಡೋರು ಪಾಟ್ ಮಿಕ್ಸಿಗೆ ಹಾಕಿಡಬೇಕು ಅಂತ ಇಲ್ಲ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನೀರಲ್ಲಿ ಕೂಡ ಹಾಕಿಡಬಹುದು. ಈ ರೀತಿ ನೀರಲ್ಲಿ ಇಟ್ಬಿಟ್ಟು ಬೆಳೆಯೋದ್ರಿಂದ ಕೂಡ ಈ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಏರ್ ಪ್ಯೂರಿಫೈ ಮಾಡೋ ಅಂಥ ಪ್ಲ್ಯಾಂಟ್ ಆಗಿರೋದ್ರಿಂದ ಬರೀ ಮನೆ ಹೊರಗಡೆ ಇರೋ ಅಂಥ ಪೊಲ್ಯೂಷನಿಂದ ಮಾತ್ರ ಅಲ್ಲ, ಮನೆ ಒಳಗಡೆ ಕೂಡ ಕೆಲವು ಸಲ ಪೊಲ್ಯೂಷನ್ ಆಗುತ್ತೆ. ಸೋಫಾದಿಂದ ಆಗಿರ್ಬೋದು ಅಥವಾ ಮ್ಯಾಟ್ ಮೇಲಿರೋ ಧೂಳಿಂದ ಆಗಿರ್ಬೋದು. ಈ ಟಾಕ್ಸಿಕ್ನೆಲ್ಲ ಈ ಗಿಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಶುದ್ಧವಾದ ಗಾಳಿನ ರಿಲೀಸ್ ಮಾಡುತ್ತೆ. ಹೆಲ್ತ್ ವೈಸ್ ನಮಗೆ ತುಂಬ ಒಳ್ಳೆಯದಾಗದೆ ಹೋದರೂ ಇದರಿಂದ ಸ್ವಲ್ಪನಾದರೂ ನಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. Peace lily ಪ್ಲ್ಯಾಂಟ್ಗಳನ್ನ ಪಾಟ್ಗಳಲ್ಲಿ ಬೆಳೆದಿರೋರು ಇವಾಗ ಟೆಂಪ್ರೇಚರ್ ತುಂಬ ಜಾಸ್ತಿ ಇರೋದ್ರಿಂದ ಇದನ್ನು ಇಂಡೋರಲ್ಲಿ ಅಥವಾ ನೆರಳು ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿಗೆ ಶಿಫ್ಟ್ ಮಾಡೋದು ಒಳ್ಳೆಯದು.